ಕೋಲಾರ, ನಮ್ಮ ಬಯಲುಸೀಮೆಯ ಕೋಲಾರದಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣನ್ನು ಬೆಳಿತೀವಿ. ಕೋಲಾರಕ್ಕೆ ಕಾಂಪಿಟೇಷನ್ ಕೊಡೋ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾವನ್ನ ಈ ಸಲ ಬೆಳೆದಿದೆ. ಬೆಳೆದ ಹಿನ್ನೆಲೆಯಲ್ಲಿ ರೈತರಿಗೆ ಪ್ರೋತ್ಸಾಹ ಕೊಡಬೇಕು, ಬೆಳೆದಂತಹ ಮಾವಿಗೆ ಬೆಲೆ ಸಿಗಬೇಕು, ಅದು ಮಾರಾಟ ಆಗಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮಾವು ಮೇಳವನ್ನು ಆರಂಭಿಸಿದೆ. ದೇವನಹಳ್ಳಿಯ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ ಇಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ದೇವನಹಳ್ಳಿಯಲ್ಲಿ 3 ದಿನಗಳ ಕಾಲ ಮಾವು ಮೇಳವನ್ನ ಆಯೋಜಿಸಲಾಗಿದೆ. 20ಕ್ಕೂ ಹೆಚ್ಚು ಮಳಿಗೆಗಳು ಈ ಮೇಳಕ್ಕೆ ಸಾಕ್ಷಿಯಾಗಿದೆ. ನೂರಾರು ಜನ, ಸಾವಿರಾರು ಜನ ಮಾವು ಮೇಳಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಈಗ ನಮ್ಮ ಮುಂಭಾಗದಲ್ಲಿ ನಾವು ನೋಡೋದಾದ್ರೆ ಮಾವಲ್ಲಿ ಯಾವ್ಯಾವ ರೀತಿಯ ತಳಿಗಳಿದೆ, ಬೇರೆ ಬೇರೆ ವಿಧಗಳಿದೆ. ಅದು ರಸ್ಪುರಿ ಆಗ್ಬೋದು, ಆಮೇಲೆ ಬಾದಾಮಿ, ಹಾಗೇನೆ ಮಲ್ಲಿಕಾ, ಹೀಗೆ ಬೇರೆ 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 ರೀತಿಯ ಮಾವಿನ ಹಣ್ಣುಗಳಲ್ಲಿ ಪ್ರದರ್ಶನಕ್ಕೆ ಇಡಲಾಗಿರ್ತಕ್ಕಂಥದ್ದು. ಅರ್ಕ ಪುನೀತ್ ಅಂತಿದೆ, ಇಲ್ಲಿ ಬೈಗಂಪಲ್ಲಿ ಇದೆ, ರಸ್ಪೂರಿ ಇದೆ, ಬಾದಾಮಿ ಇದೆ, ಕಿಶನ್ ಇದೆ, ಈಗ ಅನೇಕ ಅನೇಕ ತಳಿಗಳಿದೆ. ಈ ನಿಟ್ಟಿನಲ್ಲಿ ಮಾವು ಮೇಳಕ್ಕೆ ಬಂದಿರತಕ್ಕಂಥ ಗಣ್ಯರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿತ್ತು ಮಾವು ಮೇಳ? ನೀವು ಮಾವಿನ ರುಚಿ ಸವಿದ್ರ?
ತುಂಬ ಚೆನ್ನಾಗಿ ಮಾವು ಮೇಳ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮಾವು ಥರ ಥರ ಮಾವು ಇವತ್ತು ಯಾವತ್ತೂ ನಾನು ನೋಡ್ದಿರೋಂಥ ಮಾವು ಬಂದಿದೆ. ನೂರಾರು ನೂರಾರು ಥರ ಮಾವು ತಳಿಗಳಿದೆ. ಸುಮಾರು ತಳಿಗಳು ಮಾವು ಸೇವನೆ ಮಾಡಿದೆ, ಒಳ್ಳೆ ರುಚಿ ರುಚಿಯಾಗಿತ್ತು.
ಈಗ ರೈತರಿಗೆ ಅನುಕೂಲ ಆಗುತ್ತಾ ಮೇಳದಿಂದ?
ರೈತರಿಗೆ ಒಳ್ಳೆ ವ್ಯಾಪಾರ ಆಗ್ತಾಯಿದೆ, ಅನುಕೂಲನೂ ಆಗ್ತದೆ. ಒಳ್ಳೆ ಬೆಳೆ ಬೆಳೆದಿದೆ ರೈತರು, ರೈತರಿಗೆ ಅನುಕೂಲ ಆಗಲಿ ಅಂತ ನಾವು ಯಾವಾಗಲೂ ಬಯಸ್ತೀವಿ.
ಬಯಸ್ತೀವಿ. Okay, thank you sir. ಇದು ಬಯಪ್ಪ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಕುಮಾರ್ ಅವರ ಮಾತು. ಏನೋ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಹಾಗೇನೆ ಜಿಲ್ಲಾಡಳಿತದ ವತಿಯಿಂದ ಏನೋ ವ್ಯವಸ್ಥೆ ಮಾಡಿರ್ತಕ್ಕಂಥ ಈ ಮಾವು ಮೇಳ ಬರೀ ಮಾವು ಮೇಳ ಅಷ್ಟೇ ಅಲ್ಲ, ಇಲ್ಲಿ ಹಲಸಿದೆ, ಬೇರೆ ಬೇರೆ ತರದ ಅನೇಕ ವಿಧ ವಿಧವಾದ ಹಣ್ಣುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಸಹ ಇಡಲಾಗಿರ್ತಕ್ಕಂಥದ್ದು. ಎಲ್ಲಾ ರೀತಿಯ ಹಣ್ಣುಗಳು, ಅದರಲ್ಲಿ ಮುಖ್ಯವಾಗಿ ಇಲ್ಲಿ ಸಸ್ಯ ತೋಟವನ್ನು ಸಹ ವ್ಯವಸ್ಥೆ ಮಾಡಿದ್ದು. ಮುಖ್ಯವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದೊಡ್ಡಬಳ್ಳಾಪುರದ ಹಲಸು ಸಹ ತುಂಬಾ ಫೇಮಸ್ಸು. ಈ ನಿಟ್ಟಿನಲ್ಲಿ ಏನೋ ಜಿಲ್ಲಾಡಳಿತದ ವತಿಯಿಂದ ಮಾಡಿರ್ತಕ್ಕಂಥ ಮಾವು ಮೇಳದ ಬಗ್ಗೆ ಅಧಿಕಾರಿಗಳನ್ನು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದೆ ಇಲ್ಲಿ ವ್ಯವಸ್ಥೆ?
ತಾವು ನೋಡ್ತಾ ಇರೋ ಹಾಗೆ ಇವತ್ತಿಂದ 3 ದಿವಸಗಳ ಕಾಲ ರೈತರಿಂದ ನೇರ ಖರೀದಿಗೆ ವ್ಯವಸ್ಥೆ ಮಾಡಿದ್ದೇವೆ. ಹಲಸು, ಮಾವು ಮತ್ತು ಈ ಥರ ಹಣ್ಣುಗಳನ್ನ.
ಗ್ರಾಹಕರು ಬಂದು ಕೊಳ್ತಾ ಇದ್ದಾರೆ. ಇನ್ನೂ 3 ದಿವಸ ಇರೋದ್ರಿಂದ ನಾಳೆ ನಾಳಿದ್ದು ಇಲ್ಲಿ ನಂದಿ ಹಿಲ್ಸು ಮತ್ತು ಈಶಾ ಫೌಂಡೇಶನು, ಬೆಂಗಳೂರಿನ ಎಲ್ಲ ಗ್ರಾಹಕರಿಂದ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ನಿರೀಕ್ಷೆ ಇದೆ.
ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆ. Okay, thank you sir. ಇನ್ನು ಈ ಮಳಿಗೆಗಳು ಸುಮಾರು 20ಕ್ಕೂ ಹೆಚ್ಚು ಮಳಿಗೆಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಿರುವಂಥದ್ದು. ಗ್ರಾಹಕರು ಅಂದರೆ ನಮ್ಮ ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ ಈ ಭಾಗಗಳಿಂದ ಸಹ ರೈತರು ಎಲ್ಲ ಬಂದಿದ್ದಾರೆ. ರೈತರನ್ನು ಮಾತಾಡ್ಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್, ಈಗ ಮೇಳಕ್ಕೆ ಜನರಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ? ನೀವು ನಿಮ್ಮಲ್ಲಿ ಯಾವ್ಯಾವ ಹಣ್ಣುಗಳು ಸಿಗ್ತಾ ಇದೆ?
ಸರ್, ಮಲ್ಲಿಕಾ ಇದೆ, ಬೇನಿಷ ಇದೆ, ಹಿಮಾ ಪಸಂದ್ ಇದೆ, ದಸರಿ ಇದೆ, ಸೇಂದೂರ ಇದೆ. ಸೇಂದೂರ 100 ರೂಪಾಯಿ 3 ಕೆಜಿ ಕೊಡ್ತಾಯಿದ್ದೀವಿ. ಬೇನಿಷ 70 ರೂಪಾಯಿ ಕೆಜಿ, ಮಲ್ಲಿಕಾ 100 ರೂಪಾಯಿ ಇದೆ, ದಸರಿ 120 ಇದೆ.
ನಿಮ್ಮ ಹೆಸರು, ಯಾವ ಊರು ನೀವು?
ನಾವು ಐಬಸಾಪುರ ಗಣೇಶ್ ಅಂತ, ನಮ್ಮ ಬೀಗರದ ಅಂಗಡಿ.
ಓಕೆ ಓಕೆ
ಅವರು ಕಡೆಯರ್ಪನಹಳ್ಳಿ, ಅವರು 150 ಎಕರೆ ಮಧುಗಿರಿ ಹತ್ರ ಮಾವಿನ ತೋಪಿದೆ, ಸ್ವಂತದ್ದವ್ರದ್ದೆಲ್ಲ.
ಓಕೆ, ಅಲ್ಲಿಂದ ಹಣ್ಣು ತಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ.
ಹಣ್ಣು ತಂದು ಗೌರಿಬಿದನೂರು ಹತ್ರ ಎರಡು ಕಡೆಯಿಂದ ಇದೆ.
Okay okay.
Muniraju ಅಂತ,
ಚಿಕ್ಕಬಳ್ಳಾಪುರ ಸೇರಿದಂತೆ ಕೋಲಾರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಬಯಲುಸೀಮೆಯಲ್ಲಿ ಎಲ್ಲಿ ಮಳೆ ಅಭಾವ, ಮಳೆ ನೀರಿನ ಕಡಿಮೆ ಸಾಂದ್ರತೆ ಇದೆ, ಅಲ್ಲಿ ಮಾವನ್ನು ಹೆಚ್ಚಾಗಿ ಬೆಳೀತಕ್ಕಂಥದ್ದು. ಮುಖ್ಯವಾಗಿ ಇಲ್ಲಿ ಪ್ರದರ್ಶನಕ್ಕೆ ಇರ್ತಕ್ಕಂಥವ್ರು ದೇವನಹಳ್ಳಿ ಐಬಸಾಪುರದವರು. ನೂರಾರು ಎಕರೆ ಅಂದರೆ ಗೌರಿಬಿದನೂರಲ್ಲಿರ್ತಕ್ಕಂಥ ತೋಟದಲ್ಲಿ ಅಲ್ಲಿ ಎಲ್ಲ ರೀತಿಯ ತಳಿಗಳನ್ನು, ವಿಧ ವಿಧವಾದ ಮಾವಿನ ಹಣ್ಣುಗಳನ್ನು ಬೆಳೆದು ಇಲ್ಲಿ ಮಧುಗಿರಿ, ತುಮಕೂರಿನ ಮಧುಗಿರಿಲೂ ಸಹ ನಮ್ಮ ತೋಟಗಳಿದೆ ಅಂತ ಹೇಳ್ತಾ ಇದ್ದಾರೆ. ಈ ಭಾಗದ ರೈತರು ಹೂವು, ಹಣ್ಣು, ತರಕಾರಿಗೆ ಬೆಳೀತಕ್ಕಂಥ ರೈತರು, ಹೆಚ್ಚಾಗಿ ಬೆಳೀತಕ್ಕಂಥ ರೈತರು ಬೆಳೆದಂತಹ ಫಸಲನ್ನು ಈಗ ಮೇಳದಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ.
ಮುನಿರಾಜು ಅಂತ.
ಉತ್ತಮ ಬೆಲೆ ಸಿಗಲಿ, ರೈತರಿಗೂ ಅನುಕೂಲ ಆಗಲಿ ಮೇಳದಿಂದ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.